ಜೀವನದ ಕುರಿತು ಪ್ರಶ್ನೆಗಳಿಗೆ ಸ್ವಾಗತ. ಈ ಕಾರ್ಯಕ್ರಮಗಳು ಪ್ರಶ್ನೋತ್ತರ ಸ್ವರೂಪದಲ್ಲಿ ಇರುತ್ತದೆ ಮತ್ತು ವಿಶಿಷ್ಟವಾದ ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ನಿಮ್ಮಂಥ ಕೇಳುಗರು ದೇವರು, ಏಸು, ಸ್ವರ್ಗ ಮತ್ತು ಪ್ರಾರ್ಥನೆಯ ಬಗ್ಗೆ ಒಳಗೊಂಡಂತೆ ಪ್ರಮುಖವಾದ ವಿವಿಧ ಪ್ರಶ್ನೆಗಳ ಬಗ್ಗೆ ಹೊಂದಿರುತ್ತದೆ. ಇಲ್ಲಿ ಯಾವುದೇ ಪ್ರಶ್ನೆಗೆ ಮಿತಿಯಿಲ್ಲ. ಆದರೆ ಈ ಕಾರ್ಯಕ್ರಮವನ್ನು ಮುನ್ನಡೆಸುವ ನಮ್ಮ ನಿರೂಪಕಿ ಮತ್ತು ನಮ್ಮ ಅತಿಥಿ ಈ ಒಂದು ಕಾರ್ಯಕ್ರಮವನ್ನು ವಿಭಿನ್ನ ದೃಷ್ಟಿಕೋನಗಳೊಂದಿಗೆ ನಮ್ಮನ್ನು ನಡೆಸುತ್ತಾರೆ.
ನಮಸ್ಕಾರ. ಕ್ರೈಸ್ಟ್ ಟು the world ಹಾಗೂ ಫೀಬಾ india ಪ್ರಸ್ತುತಪಡಿಸುತ್ತಿರುವ ಜೀವನದ ಕುರಿತು ಪ್ರಶ್ನೆಗಳು ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಈ ನಮ್ಮ ಕಾರ್ಯಕ್ರಮವು ಪ್ರಶ್ನೆ ಮತ್ತು ಉತ್ತರದ ರೂಪದಲ್ಲಿರುತ್ತದೆ. ನಮ್ಮ ವೀಕ್ಷಕರಿಗೆ ಇರಬಹುದಾದ ಅನೇಕ ವಿಷಯದ ಪ್ರಶ್ನೆಗಳನ್ನು ನಾವಿಲ್ಲಿ ಚರ್ಚಿಸುತ್ತೇವೆ. ಅದು ಯಾವುದರ ಕುರಿತಾಗಿರಬಹುದು, ರೋಗ, ಅನಾರೋಗ್ಯ, ದೈಹಿಕ ಸ್ಥಿತಿ, ಮಾನಸಿಕ ಸ್ಥಿತಿ, ಸಾವು, ಜನನ ಹಾಗೂ ದೇವರು, ದೇವರ ಆತ್ಮ, ದೇವರ ವಾಕ್ಯ, ಪುನರುತ್ಥಾನ, ಇದೆಲ್ಲವೂ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ನಾವು ಚರ್ಚಿಸುವ ವಿಷಯಗಳಾಗಿರುತ್ತವೆ. ನೀವು ಬರೆಯುವ ಪ್ರಶ್ನೆಗಳು ಕೂಡ ನಾವು ಖಂಡಿತವಾಗಿಯೂ ನಮ್ಮ ಈ ಕಾರ್ಯಕ್ರಮದಲ್ಲಿ ಚರ್ಚಿಸುತ್ತೇವೆ. ನಿಮ್ಮ ಪ್ರಶ್ನೆಗಳು ನಮಗೆ ಬರೆಯಬೇಕಾದರೆ ನಮ್ಮ ಸ್ಕ್ರೀನ್ ಮೇಲೆ ಬರುವ ಈ ಸಂಖ್ಯೆಗೆ ನೀವು ಕರೆ ಮಾಡಬಹುದು ಅಥವಾ whatsapp ಮೂಲಕ ನಿಮ್ಮ ಪ್ರಶ್ನೆಗಳನ್ನು ನಮಗೆ ತಿಳಿಸಬಹುದು. ನಾವು ಪ್ರಾರ್ಥಿಸಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಲು ಇಚ್ಛಿಸುತ್ತೇವೆ. ಇಂದಿನ ಕಾರ್ಯಕ್ರಮದ ಅತಿಥಿ ಮಿಸ್ಟರ್ ಎನೋಶ್. ಸ್ವಾಗತ ಮಿಸ್ಟರ್ ಎನೋಶ್.
ನಮಸ್ಕಾರ. ಈ ಕಾರ್ಯಕ್ರಮವನ್ನು ವೀಕ್ಷಿಸಿರುವಂಥ ನಿಮಗೂ ಸಹ ನನ್ನ ಪ್ರೀತಿಯ ನಮಸ್ಕಾರಗಳು.
ಈ ಸಂಚಿಕೆಯ ಶೀರ್ಷಿಕೆ ಆರೈಕೆ ನೀಡುವುದು. ನಮ್ಮ ಕುಟುಂಬದವರ ಅಥವಾ ವೈಯಕ್ತಿಕ ಅಗತ್ಯಗಳನ್ನು ನಾವು ಹೇಗೆ ಸಂಧಿಸಬಹುದು, ಅವರಿಗೆ ನಾವು ಹೇಗೆ ಆರೈಕೆ ಮಾಡಬಹುದು ಎಂದು ನಾವು ಚರ್ಚೆ ಮಾಡೋಣ. ಆರೈಕೆ ಮಾಡುವಾಗ ನಮ್ಮ ಮನಸ್ಥಿತಿ ಹೇಗಿರಬೇಕು ಅನ್ನುವುದು ಕೂಡ ಇಂದಿನ ಸಂಚಿಕೆಯಲ್ಲಿ ನಾವು ಚರ್ಚಿಸೋಣ. ನಮ್ಮ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡುವ ಮುನ್ನ ಪ್ರಾರ್ಥನೆಯನ್ನು ಮಾಡೋಣ. ಪರಲೋಕದಲ್ಲಿರುವ ನಮ್ಮ ತಂದೆಯೇ ಸ್ವಾಮಿ, ನೀನು ನಮ್ಮೆಲ್ಲರನ್ನು ಆರೈಸುವಂಥ ದೇವರಾಗಿದ್ದಿ. ಸ್ವಾಮಿ, ನಾವು ಇತರರಿಗೆ ಅವರ ಅಗತ್ಯಗಳನ್ನು ಸಂಧಿಸಲು ಶಕ್ತಿ ಬೇಕಾದಾಗ ನಿನ್ನ ಬಳಿಗೆ ಬರುತ್ತೇವೆ. ನೀನು ಆ ಶಕ್ತಿಯನ್ನು ನಮಗೆ ನೀಡಿ ಆರೈಸುವ ಮನೋಭಾವನೆಯನ್ನು ನಮ್ಮಲ್ಲಿ ಹುಟ್ಟಿಸುವ ಹಾಗೆ ನಿನ್ನಲ್ಲಿ ಬೇಡಿಕೊಳ್ಳುತ್ತೇವೆ. ಆಮೇನ್. ಆಮೇನ್. ಎನೋಶ್ ಅವರೇ, ಈ ಆರೈಕೆ ನೀಡುವಂಥದ್ದು ಒಂದು ಉತ್ತಮ ಗುಣ ಅಲ್ಲವೇ?
ಅದರ ಅರ್ಥ ನೀವು ಹೇಳ್ತೀರಾ ನಮಗೆ?
ನೋಡಿ, ಈ ಪದದಲ್ಲೇ ಇರುವ ಹಾಗೆ ಹಾರೈಕೆಯನ್ನು ನೀಡುವಂಥದ್ದು ಯಾರಿಗೆ? ಇನ್ನೊಬ್ಬರಿಗೆ ಹಾರೈಕೆಯನ್ನು ನೀಡುವಂಥದ್ದು. ಯಾಕೆ ನೀವು ಇನ್ನೊಬ್ಬರಿಗೆ ಹಾರೈಕೆಯನ್ನು ನೀಡಬಹುದು ಎಂಬುದಾಗಿ ನಾವು ನೋಡುವಾಗ, ನಿಮ್ಮ ಕುಟುಂಬಗಳಲ್ಲಿ ಅಗತ್ಯತೆಗಳನ್ನು ಇರುವಂಥವರು ಜನರಿರ್ತಾರೆ. ಈಗ ನಿಮ್ಮ ಕುಟುಂಬಗಳಲ್ಲಿ ಹಿರಿಯ ಪೋಷಕರಿರಬಹುದು. ಅವರ ಕೆಲಸಗಳನ್ನು ಅವರೇ ಮಾಡಿಕೊಳ್ಳಲು ಸ್ವಲ್ಪ ಕಡಿಮೆ ಆಗಿರುವಂತಹ ಪೋಷಕರು ಇರಬಹುದು. ಹಾಗೆ ನಿಮ್ಮಲ್ಲಿ ವಿಶೇಷ ಚೇತನರು ಆಗಿರುವಂಥ ಮಕ್ಕಳಿರಬಹುದು. ಅದೇ ರೀತಿಯಲ್ಲಿ ಕೆಲವೊಂದು ಈ ದೀರ್ಘಕಾಲದ ಅನಾರೋಗ್ಯತೆಯಲ್ಲಿ ಇರುವಂತಹ ಹಿರಿಯ ಪೋಷಕರು ಅಥವಾ ಬೇರೆ ಮಂದಿ ನಿಮ್ಮ ಕುಟುಂಬಸ್ಥರು ಆಗಿರಬಹುದು. ಇಂಥವರಿಗೆ ನೀವು ಯಾವ ರೀತಿಯಲ್ಲಿ ಹಾರೈಕೆ ನೀಡುವಂಥವರಾಗಿರ್ತೀರಾ? ಆ ಹಾರೈಕೆ ನೀವು ಸಂಧಿಸುವಾಗ ಅವರಿಗೆ ಅವ್ರನ್ನ ಆ ಹಾರೈಸುವಂಥ ಸಮಯದಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರಬೇಕು, ಯಾವ ರೀತಿಯಲ್ಲಿ ಅವರಿಗೆ ಹಾರೈಕೆಯನ್ನು ನೀಡಬಹುದು ಅನ್ನುವಂಥದ್ದನ್ನು ನಾವಿಲ್ಲಿ ಚರ್ಚೆ ಮಾಡ್ತೇವೆ.
ಈ ಕೇರ್ ಗಿವಿಂಗ್ ಅಥವಾ ಕೇರ್ ಗಿವರ್ಸ್ ಅವರು ಆರೈಕೆ ನೀಡುವಂಥವರು ನಮ್ಮ ವೀಕ್ಷಕರಿದ್ದಾರೆ. ಅವರು ಕೆಲವೊಂದು ಪ್ರಶ್ನೆಗಳನ್ನ ಬರೆದಿದ್ದಾರೆ. ಮಧ್ಯ ಮಧ್ಯದಲ್ಲಿ ಅವರ ಪ್ರಶ್ನೆಗಳನ್ನ ಓದುತ್ತಾ ಹೋಗ್ತೇನೆ. ಮೊದಲನೇದು ಉಷಾ ಅವರು ಬರೆದಿದ್ದಾರೆ,
ಹ್ಮ್.
ನಾನು ಆರೈಕೆ ನೀಡುವಂಥ ಜವಾಬ್ದಾರಿಯನ್ನು ಹೊಂದಿದ್ದೇನೆ, ಆದರೆ ಅದು ನನಗೆ ಭಾರವಾಗಿದೆ.
ಹ್ಮ್.
ಅದರ ಬಗ್ಗೆ ನಾನು ಯಾವತ್ತಾದರೂ ಯಾರಿಗಾದರೂ ಹಂಚಿಕೊಂಡಾಗ ನನಗೆ ಅದು ದುಃಖವನ್ನು ತರುತ್ತದೆ. ನಾನು ಏನು ಮಾಡಬೇಕು?
ನೋಡಿ, ಈ ಒಂದು ಪರಿಸ್ಥಿತಿಯಲ್ಲಿ ನೀವು ಒಬ್ಬರೇ ಅಲ್ಲ. ಯಾಕೆಂದರೆ ಈ ಹಾರೈಕೆ ಮಾಡುವಂಥದ್ದು ಅದು ವಿಶೇಷವಾದಂಥ ರೀತಿಯಲ್ಲಿ ಹಾರೈಕೆ ಮಾಡುವಾಗ ನೀವು ಈ ರೀತಿಯಾದಂಥ ಹಂತಗಳನ್ನು ದಾಟಿ ಹೋಗ್ತೀರಾ. ಯಾಕೆ ಎಂಬುದಾಗಿ ಹೇಳುವಾಗ, ನೀವು ಮೊದಲನೆಯದಾಗಿ ಆ ಒಂದು ನಿಮ್ಮ ಕುಟುಂಬಸ್ಥರಿಗೆ ಹಾರೈಕೆಯನ್ನು ನೀಡ್ತೀರಾ. ಅದರ ಜೊತೆಗೆ ಅವರ ಸಂಬಂಧಪಟ್ಟ ಎಲ್ಲ ಕೆಲಸಗಳನ್ನು ನೀವೇ ಮಾಡಬೇಕು. ಅದರ ಜೊತೆಗೆ ಮನೆ ಕೆಲಸಗಳನ್ನು ನೀವೇ ಮಾಡಬೇಕು. ಅದರ ಜೊತೆಗೆ ನಿಮ್ಮನ್ನೂ ಸಹ ನೀವು ನೋಡಿಕೊಳ್ಳಬೇಕಾಗಿದೆ. ಈ ಸಮಯದಲ್ಲಿ ಏನಾಗತ್ತೆ, ನೀವು ಹಾರೈಕೆ ಮಾಡುವಾಗ ಈ ರೀತಿಯಾದಂಥ ಒಂದು ಓವರ್ವೆಲ್ಮಿಂಗ್ ಫೀಲಿಂಗ್ ಬರುವಂಥದ್ದು ಬಹಳ ಸಹಜ. ಸೊ ಅಲ್ಲಿಗೆ ಆ ರೀತಿಯಾಗಿ ಮಾಡುವಾಗ ನೀವೇನು ಆ ರೀತಿಯಾದಂಥ ಒಂದು ತಪ್ಪಿತಸ್ಥ ಮನೋಭಾವವನ್ನು ಇಟ್ಕೊಳ್ಳುವಂಥದ್ದು ಅದೇನು ತಪ್ಪಲ್ಲ. ನಿಮಗೆ ಒಂದು ರೀತಿಯಾದಂಥ ಸಹಾಯ ಬೇಕಾದಲ್ಲಿ ನೀವು ನಿಮ್ಮ ನಂಬಿಗಸ್ತ ಸ್ನೇಹಿತರೊಟ್ಟಿಗೆ ಮಾತನಾಡ್ಬೋದು, ಅಥವಾ ಒಬ್ಬ family ಮೆಂಬರೊಟ್ಟಿಗೆ ಅದನ್ನು ಹಂಚಿಕೊಳ್ಬೋದು, ಅಥವಾ ಒಂದು ಸಪೋರ್ಟ್ ಗ್ರೂಪ್ ಅದರ ಬಳಿಯಲ್ಲಿ ನೀವು ಹಂಚಿಕೊಳ್ಬೋದು. ಇಲ್ಲಾಂದರೆ ಯಾರಾದರೂ ಕೌನ್ಸಿಲರ್ನ ಮೊರೆ ಹೋಗಬಹುದು. ಯಾಕೆಂದರೆ ಇದಷ್ಟು ಸುಲಭದ ಕೆಲಸ ಅಲ್ಲ. ನೋಡಿ, ನೀವು ಮಾಡ್ತಿರುವಂಥ ವಿಶೇಷವಾದ ಕೆಲಸ ಇದೆಯಲ್ಲ, ಅದು ಬಹಳ ಬಹಳ ಒಂದು ನಮ್ಮಿಂದ ಬಹಳ ಡಿಮ್ಯಾಂಡ್ ಮಾಡುವಂತಹ ಒಂದು ಸೇವೆ ಆಗಿರ್ತದೆ. ಆ ಸೇವೆಯನ್ನು ಮಾಡುವಾಗ ನಮಗೆ ಈ ರೀತಿಯಾದಂಥ ಕಷ್ಟಗಳು ಬರ್ತವೆ. ಅದರಲ್ಲಿ ನೀವು ಒಬ್ಬರೇ ಅಲ್ಲ.
ಈ ಹಾರೈಕೆ ನೀಡುವಂಥದ್ದು ಇದರ ರಿಸೋರ್ಸಸ್ ಯಾವುದು, ಇದರ ಮೂಲಗಳು ಯಾವುವು?
ನೋಡಿ, ಇವಾಗ ಆರೈಕೆ ನೀಡುವುದಕ್ಕೆ ನಾವು ಹೆಚ್ಚಿನ ಪಕ್ಷ ಕುಟುಂಬದಲ್ಲೇನೆ ನಾವು ಯಾರಾದರೂ ಒಬ್ಬ ವ್ಯಕ್ತಿಗೆ ಅದನ್ನು ಮೀಸಲಾಗಿ ಇಡ್ತೇವೆ. ತಂದೆಯೋ ತಾಯಿಯೋ ಅಥವಾ ಮಕ್ಕಳಲ್ಲಿ ಯಾರಾದರೂ ಒಬ್ಬರು ಆ ಒಂದು ವ್ಯಕ್ತಿಯನ್ನು ನೋಡಿಕೊಳ್ಳುವುದಕ್ಕೆ ನಾವು ಮೀಸಲಾಗಿರ್ತೇವೆ. ಇದನ್ನು ಹೊರತುಪಡಿಸಿ ಆ ಪ್ರೊಫೆಷ್ನಲ್ ಕೇರ್ ಗಿವರ್ ಸಹ ಇರು ಇರುವಂಥವರಾಗಿರ್ತಾರೆ. ಅಂದರೆ ಏನು, ನಿಮ್ಮ ಮನೆಗೆ ಬಂದು ಅವರನ್ನು ಆರೈಕೆ ಮಾಡುವಂಥವರು. ನಾ ಹೇಳಿದ್ನಲ್ಲ, ದೀರ್ಘಕಾಲದ ಅನಾರೋಗ್ಯತೆ ಇದ್ದಾಗ ಕೆಲವೊಂದು ನಿಮಗೆ ಅರ್ಥ ಆಗೋದಿಲ್ಲ. ಆವಾಗ ನಮಗೆ ಆ ಒಂದು ನರ್ಸ್ ಬಂದು ನಮಗೆ ಸಹಾಯ ಮಾಡುವಂಥದ್ದನ್ನು, ಹಾಗೆ ಅದೇ ರೀತಿಯಲ್ಲಿ ಇವಾಗ ಜೀರಿಯಾಟ್ರಿಕ್ ವಾರ್ಡ್ ಎಂಬುದಾಗಿ ನಾವು ಹೇಳ್ತೇವೆ. ಈ ಅನೇಕ ಆಸ್ಪತ್ರೆಗಳಲ್ಲಿ, ಅನೇಕ ಆಶ್ರಮಗಳಲ್ಲಿ ಇದು ನಮಗೆ ಕಂಡು ಬರ್ತದೆ. ಇವಾಗ ಬಹಳ ವಯಸ್ಸಾದ ನಂತರ ಅವರನ್ನು ನೋಡಿಕೊಳ್ಳುವುದಕ್ಕೆ ಬಹಳ ಅಸಾಧ್ಯವಾಗ್ತದೆ. ಆ ಸಮಯದಲ್ಲಿ ಈ ಜೀರಿಯಾಟ್ರಿಕ್ ವಾರ್ಡ್ಗಳು, ಆ, ಆ ವಾರ್ಡ್ಗಳಿರುವಂತಹ ಸ್ಥಳಗಳು ನಿಮಗೆ ಸಹಾಯಕ್ಕೆ ಬರ್ತವೆ. ಅದೇ ರೀತಿಯಲ್ಲಿ ಸಪೋರ್ಟ್ ಗ್ರೂಪ್ ಇರುವಂತಹ ಅನೇಕ ಆರ್ಗನೈಸೇಷನ್ಸ್ಗಳಿದೆ. ಆ ಆರ್ಗನೈಸೇಷನ್ಸ್ ನಿಮಗೆ ಸಹಾಯಕ್ಕೆ ಬರ್ತದೆ. ಅದೇ ರೀತಿಯಲ್ಲಿ ನಿಮಗೆ ಆ ಒಂದು ಸ್ಪೆಷಲೈಸ್ಡ್ ಆ, ಆ ಒಂದು ಏರಿಯಾದಲ್ಲೇ ಸ್ಪೆಷಲೈಸ್ಡ್ ಆಗಿರುವಂಥ ಅನೇಕ ಕೌನ್ಸಿಲರ್ಗಳಿದ್ದಾರೆ. ಅವರು ಸಹ ನಿಮಗೆ ಸಹಾಯಕ್ಕೆ ಬರುವಂಥವರು ಆಗಿರ್ತಾರೆ. ಇದರಲ್ಲಿ ಯಾರಾದರೂ ಆಗಿರ್ಬೋದು, ನಿಮ್ಮ ಕುಟುಂಬ, ಸ್ನೇಹಿತರು ಎಲ್ಲರೂ ಒಟ್ಟಾಗಿ ಬರುವಂಥದ್ದನ್ನು ನಾವು ಕಾಣ್ತೇವೆ.
Thank you Enosha ಅವರೇ. ಮುಂದಿನ ಪ್ರಶ್ನೆ ನಮ್ಮ ವೀಕ್ಷಕರಿಂದ. ನಮ್ಮ ವೀಕ್ಷಕರು ಹರ್ಷಿತ್ ಎಂಬುವರು ಬರೆದಿದ್ದಾರೆ ಈ ಪ್ರಶ್ನೆಯನ್ನ. ನನಗೆ ಒಂಟಿತನವು ಕಾಡುತ್ತಿದೆ, ನನ್ನನ್ನು ಯಾರು ಅರ್ಥ ಮಾಡಿಕೊಳ್ಳುವುದಿಲ್ಲ ಮತ್ತು ನನಗೆ ಯಾರೂ ಆರೈಕೆಯನ್ನು ನೀಡುವುದಿಲ್ಲ ಎಂದು ನಾನು ಭಾವಿಸುತ್ತೇನೆ.
ಹ್ಮ್ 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 ನೋಡಿ, ಇವಾಗ ಈ ಅಗತ್ಯತೆಯಲ್ಲಿರುವಂತಹ ಕುಟುಂಬಸ್ಥರನ್ನ ಆರೈಕೆ ಮಾಡುವಂತಿದೆಯಲ್ಲ, ಅದು ಬಹಳ ಸವಾಲುಗಳನ್ನು ಒಡ್ಡುವಂತಹ ಒಂದು ಜವಾಬ್ದಾರಿ ಎಂಬುದಾಗಿ ನಾನು ಹೇಳಿದ್ದೆ. ಈ ಸಮಯದಲ್ಲಿ ಏನಾಗತ್ತೆ, ನಿಮಗೆ ಬೇರೆ ಎಲ್ಲೂ ಹೋಗುವುದಕ್ಕೆ, ಬೇರೆ ಯಾವುದೇ ಕೆಲಸಗಳನ್ನು ಮಾಡದೇ ಇರುವುದಕ್ಕೆ ನಿಮಗೆ ಸಮಯ ಇರೋದಿಲ್ಲ. ಯಾಕೆಂದರೆ ಸಂಪೂರ್ಣವಾಗಿ ಅವರ ಮೇಲೆ ಗಮನ ಇಡಬೇಕಾಗತ್ತೆ, ಅವರನ್ನ ನೋಡಿಕೊಳ್ಳಬೇಕಾಗ್ತದೆ. ಆ ಸಮಯದಲ್ಲಿ ನಿಮಗೆ ಬೇರೆ ಏನು ಮಾಡಲಿಕ್ಕೆ ಸಾಧ್ಯವಿರುವುದಿಲ್ಲ. ನಾನು ಹಿಂದಿನ ಪ್ರಶ್ನೆಯಲ್ಲಿ ಹೇಳಿದ ಹಾಗೆ ಎಲ್ಲ ಕೆಲಸಗಳನ್ನು ನೀವೇ ಮಾಡಬೇಕು. ಅವರಿಗೆ ಸಂಬಂಧಪಟ್ಟ ನೇರವಾದಂಥ ಕಾರ್ಯಗಳು, ಅವರಿಗೆ ಸಂಬಂಧಪಟ್ಟ ಬೇರೆ ಕಾರ್ಯಗಳು, ಇವಾಗ ಮೆಡಿಕಲ್ ಅಪಾಯಿಂಟ್ಮೆಂಟ್ಸ್ ಆಗಿರ್ಬೋದು, ಅವರ ಇನ್ಶೂರೆನ್ಸ್ ಆಗಿರ್ಬೋದು, ಅಥವಾ ಬೇರೆ ಅವರ ಕೆಲಸಗಳಾಗಿರ್ಬೋದು, ಜೊತೆಗೆ ಆ ಮನೆಯ ಕೆಲಸಗಳನ್ನು ಸಹ ನೀವೇ ಮಾಡುವಂಥದ್ದಾಗಿರ್ತದೆ. ಸೊ ಅಲ್ಲಿಗೆ ಯಾವುದೇ ರೀತಿಯಾದಂಥ ಸಮಯ ಇರೋದಿಲ್ಲ. ಇನ್ನೊಂದೇನಾಗತ್ತೆ, ನೀವು ಯಾರಾದರೂ ಮೊರೆ ಹೋಗಬೇಕು ಎಂಬುದಾಗಿ ಆಲೋಚನೆ ಮಾಡಿದಾಗ ಅದು ಕುಟುಂಬಸ್ಥರಾಗಿರ್ಬೋದು ಅಥವಾ ಸ್ನೇಹಿತರಾಗಿರ್ಬೋದು, ಅವರ ಮೊರೆ ಹೋಗಲು ನೀವು ಯೋಚನೆ ಮಾಡುವಾಗ ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಾಗತ್ತೆ ಅಂದರೆ, ಅವರಿಗೆ ಅವರದೇ ಆದಂಥ ದಿನಚರಿ ಇರುತ್ತೆ.
ಹೌದು.
ಅವರು ಫ್ರೀ ಆಗಿದ್ದಾಗ ನೀವಿಲ್ಲಿ ಬ್ಯುಸಿಯಾಗಿರ್ತೀರ, ಅವರು ಬ್ಯುಸಿಯಾಗಿರ್ಬೇಕಾದ್ರೆ ನಿಮಗೆ ಫ್ರೀ ಆದಾಗ ಅಲ್ಲಿ ಮೀಟ್ ಮಾಡುವಾಗ ಯಾರು ಸಿಗೋದಿಲ್ಲ. ಆ ಸಮಯದಲ್ಲಿ ಈ ಒಂಟಿತನ ಅನ್ನುವಂಥದ್ದು ಕಾಡುವಂಥದ್ದಾಗಿರ್ತದೆ. ಇದು ಎಲ್ಲರಿಗೂ ಈ ರೀತಿಯಾದಂಥ ವಿಶೇಷವಾದಂಥ ಸೇವೆಯನ್ನು ಮಾಡುವಂಥವರಿಗೆ ಒದಗಿ ಬರುವಂಥ ಒಂದು ರೀತಿಯಾದಂಥ ಸವಾಲು ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ, ಈ ಸತ್ಯವೇದದಲ್ಲೂ ಸಹ ನಮಗೆ ಅನೇಕ ವಾಕ್ಯಗಳು ಹೇಳುತ್ತೆ.
ನಿಮ್ಮ ಕಷ್ಟ ಕಾಲದಲ್ಲಿ ನನಗೆ ನನಗೆ ಮೊರೆ ಇಡಿರಿ, ನಾನು ನಿಮ್ಮನ್ನು ನಿಮ್ಮ ಮೊರೆಯನ್ನು ನಾನು ಕೇಳ್ತೇನೆ ಅನ್ನುವಂತಹ ವಾಕ್ಯಗಳು ನಮಗೆ ಯಾವಾಗಲೂ ಧೈರ್ಯವನ್ನು ನೀಡುವಂಥದ್ದಾಗಿರ್ತದೆ. ಅಲ್ಲಿಗೆ ನಾವು ಸತ್ಯವೇದವನ್ನು ಮೊರೆ ಹೋಗಬಹುದಾ? ಸತ್ಯವೇದದ ಮೂಲಕ ನಮಗೆ ಹೇಗಾದರೂ ಸ್ವಲ್ಪ ಸಾಂತ್ವನವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯವಾ? ನಾನು ಹೇಳುವಂಥದ್ದು ಏನಂದರೆ, ಯಾರು ಮಾಡದೇ ಇರುವಂಥ ಸೇವೆಯನ್ನು ನೀವು ಮಾಡ್ತಾ ಇದ್ದೀರಾ, ಅದು ವಿಶೇಷವಾದಂಥ ಸೇವೆ. ಯಾಕಂದರೆ ಎಲ್ಲರೂ ಆ ಸೇವೆ ಮಾಡುವಂಥ ಜವಾಬ್ದಾರಿಯನ್ನು ಹೊತ್ತುಕೊಳ್ಳುವುದಿಲ್ಲ. ಈಗ ಕೆಲವರು ಆರೈಕೆ ಮಾಡಲು ಆದರೂ ಸಹ ಆಗೋದಿಲ್ಲ ಅನ್ನುವಂಥ ರೀತಿಯಲ್ಲಿ ಸ್ವಲ್ಪ ಹಣ ಕೊಟ್ಟಾದರೂ ಪರವಾಗಿಲ್ಲ, ಯಾರಾದರೂ ನೋಡ್ಕೊಳ್ಳಿ ಅನ್ನುವಂಥ ಜನರು ಹೆಚ್ಚಿರುತ್ತಾರೆ. ಅದರ ಮಧ್ಯದಲ್ಲಿ ನೀವೇ ಆ ಕುಟುಂಬದ ಒಬ್ಬ ವ್ಯಕ್ತಿಯನ್ನು ನೋಡ್ಕೊಳ್ತಾ ಇದ್ದೀರಾ ಅಂದರೆ ಇದು ಒಂದು ಹಿರಿಮೆಯ ವಿಷಯ. ಹೌದು, ಅದರಲ್ಲಿ ನಿಮಗೆ ಯಾವುದೇ ರೀತಿಯಾದಂಥ ಒಂದು ಬೇರೆ ಕೆಲಸ ಮಾಡಿಕೊಳ್ಳಿಕ್ಕೆ ಅವಕಾಶ ಸಿಗುವುದಿಲ್ಲ, ಸಮಯ ಸಿಗುವುದಿಲ್ಲ. ಆದರೆ ನೀವೊಂದು ವಿಶೇಷವಾದ ಕಾರ್ಯವನ್ನು ಮಾಡ್ತಾ ಇದ್ದೀರಾ ಎಂಬುದಾಗಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಮುಂದಿನ ಪ್ರಶ್ನೆ ಎನೋಶ್ ಅವರೇ, ಇದು ನಮ್ಮ ವೀಕ್ಷಕರಿಂದ, ಅವರ ಹೆಸರನ್ನು ತಿಳಿಸಿಲ್ಲ. ನಾನು ಆರೈಕೆ ನೀಡುವಂತಹ ವ್ಯಕ್ತಿಯು ನನಗೆ ಕೃತಜ್ಞತೆಯನ್ನು ತೋರಿಸುತ್ತಿಲ್ಲ, ಯಾವಾಗಲೂ ನನ್ನ ಮೇಲೆ ಕೋಪಗೊಂಡಿರುತ್ತಾರೆ. ನಾನು ಹೇಗೆ ಇದನ್ನು ಸಂಭಾಳಿಸಲಿ?
ಈ ಪ್ರಶ್ನೆಯನ್ನು ಉತ್ತರಿಸಬೇಕಾದ್ರೆ ನೀವು ನೋಡ್ಕೊಳ್ತಿರುವಂಥ ವ್ಯಕ್ತಿಗೆ ಯಾವ ರೀತಿಯಾದಂಥ ಪರಿಸ್ಥಿತಿಯಲ್ಲಿದ್ದಾರೆ ನನಗೆ ಗೊತ್ತಿಲ್ಲ. ಅಂದರೆ ಅವರಿಗೆ ಅನಾರೋಗ್ಯತೆ ಇದೆಯಾ ಅಥವಾ ಅವರಿಗೆ ತುಂಬ ವಯಸ್ಸಾಗಿದೆಯಾ, ಏನಾಗಿದೆ ನನಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಈ ಸಮಯದಲ್ಲಿ ನಾನು ಅನೇಕ ಉತ್ತರಗಳನ್ನು, ಬೇರೆ ಬೇರೆ ರೀತಿಯಾದಂಥ ಉತ್ತರಗಳನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಈಗ ನಿಮ್ಮ ಆ ವ್ಯಕ್ತಿಗೆ, ನೀವು ನೋಡ್ಕೊಳ್ತಿರುವಂಥ ಆ ವ್ಯಕ್ತಿಗೆ ಮ ಮರುವಿನ ಕಾಯಿಲೆ ಇದ್ದರೆ, ಅಂದರೆ ಡಿಮೆನ್ಷಿಯಾ ಅಥವಾ ಆಲ್ಝೈಮರ್ಸ್ ಇದೆ ಎಂಬುದಾಗಿ ಹೇಳುವಾಗ ನೀವು ಹೇಳ್ತಿರುವಂಥ ಈ ಗುಣಗಳಿದೆಯಲ್ಲ, ಅವರು ಯಾವಾಗಲೂ ನಿಮ್ಮ ಮೇಲೆ ಕೋಪ ಪಡ್ತಾರೆ, ಅವರು ಯಾವತ್ತೂ ನಿಮಗೆ ಕೃತಜ್ಞರಾಗಿರುವುದಿಲ್ಲ. ಇದು ಸಹಜ. ಈ ಡಿಮೆನ್ಷಿಯಾ ಮತ್ತು ಆಲ್ಝೈಮರ್ಸ್ ಇರುವಾಗ ಅವರು ಬಹಳ ಕೋಪವುಳ್ಳವರಾಗಿ ಪ್ರತಿಕ್ರಿಯಿಸ್ತಾರೆ. ನೀವು ಏನೇ ಮಾಡಿದರೂ ಅವ್ರು ನಿಮ್ಮನ್ನು ಯಾವತ್ತಿಗೂ ಕೇರ್ ಮಾಡುವಂಥವರಾಗಿರೋದಿಲ್ಲ. ಆ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ನೀವು ಹೆಚ್ಚಾಗಿ ಏನು ಮಾಡಲಿಕ್ಕೆ ಆಗೋದಿಲ್ಲ. ಎರಡನೇದಾಗಿ, ಇವಾಗ ನಿಮ್ಮ ಮನೆಯಲ್ಲಿ ಬಹಳ ಹಿರಿಯರಾದ ಪೋಷಕರು ಇರ್ತಾರೆ ಎಂಬುದಾಗಿ ಹೇಳುವಾಗ ಅವರು ಬಹಳ ವಯಸ್ಸಾದ ನಂತರ ಮಕ್ಕಳಾಗಿ ಹೋಗ್ಬಿಡ್ತಾರೆ. ಅವರಿಗೆ ಎಲ್ಲವೂ ತಿಳ್ಕೊಳ್ಳಬೇಕು, ಅವ್ರಿಗೆ ಅವರ ಗಮನಕ್ಕೆ ಎಲ್ಲವೂ ಬರಬೇಕು, ಅವರ ಮುಂದೆನೇ ಎಲ್ಲ ಆಗಬೇಕು. ಅವರಿಗೆ ಮುಚ್ಚಿ ನಾವು ಮುಚ್ಚಿ ಮುಚ್ಚುಮರೆ ಮಾಡಿ ಯಾವುದೇ ಕಾರ್ಯಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಈ ಸಮಯದಲ್ಲೂ ಸಹ ಅವರು ಆ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ನೀಡುವಂಥವರಾಗಿರ್ತಾರೆ. ನೋಡಿ, ಈ ಸಂದರ್ಭಗಳಲ್ಲಿ ನೀವು ಹೇಗಾದರೂ ಮಾಡಿ ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ನೀವು ಒಂದು ಬೇರೆ ರೂಮ್ಗೆ ಹೋಗಿ ಸ್ವಲ್ಪ ಸಮಯವನ್ನು ಕಳೆಯುವಂಥದ್ದು ಉತ್ತಮ ಎಂಬುದಾಗಿ ನಾನು ನೆನೆಸ್ತೇನೆ. ನಿಮಗೂ ಸಹ ಕೋಪ ಬರ್ತದೆ, ಯಾಕೆ ನಾನು ಇಷ್ಟೆಲ್ಲ ಮಾಡಿದ್ರು ನೀವು ನನ್ನ ಕನ್ಸಿಡರೇ ಮಾಡ್ತಾಯಿಲ್ಲ ಅಂತ ಹೇಳಬೇಕು ಅಂತ ಮನಸ್ಸು ಬರ್ತದೆ.
ಆದರೆ ಅದನ್ನು ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಅವರ ಪರಿಸ್ಥಿತಿಯೇ ಹಾಗಿರ್ತದೆ. ಅಂದ ಮಾತ್ರಕ್ಕೆ ನೀವು ಆ ಪರಿಸ್ಥಿತಿಯಲ್ಲೇ ಮುಂದುವರೆದರೆ ನೀವು ಸಹ ಮುರಿದು ಹೋಗ್ತೀರಾ. ಹಾಗಾಗಿ ನಿಮಗೆ ಎಲ್ಲಿ ಸಮಯ ಸಿಗ್ತದೆ ಆ ಸಮಯ ಸ್ವಲ್ಪ ಬೇರೆ ಎಲ್ಲಾದರೂ ಹೋಗಿ ಸ್ವಲ್ಪ ಹೊತ್ತು ನಿಮ್ಮ ಅಲೋನ್ ಟೈಮನ್ನು ಸ್ಪೆಂಡ್ ಮಾಡುವುದಕ್ಕೆ ನಾನು ಹೇಳಲು ಇಚ್ಛಿಸ್ತೇನೆ. ಅಥವಾ ನಿಮಗೆ ಇಷ್ಟ ಬರುವಂಥ ಮ್ಯೂಸಿಕ್ಕನ್ನು ಕೇಳಿ, ಅಥವಾ ನಿಮಗೆ ಇಷ್ಟ ಬರುವಂಥ ಪುಸ್ತಕಗಳನ್ನು, ಅಥವಾ ಇಷ್ಟ ಬರುವಂಥ ಕಾರ್ಯವನ್ನು ಮಾಡುವಂಥದ್ದು ಮಾಡುವಂಥವರು ನೀವಾಗಿರಿ ಎಂಬುದಾಗಿ ನಾನು ಈ ಸಮಯದಲ್ಲಿ ಸಹ ಸಲಹೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೇನೆ.
ಆ ಪ್ರಶ್ನೆ ನಿಜವಾಗ್ಲೂ ತುಂಬ ದುಃಖಕರವಾದ ಪ್ರಶ್ನೆ. ಕೆಲವೊಮ್ಮೆ ಏನಕ್ಕೆ ಬೇಕಪ್ಪ ಇದೆಲ್ಲ ಬಿಟ್ಟು ಹೋಗೋಣ ಅನ್ಸ್ಬಿಡುತ್ತಲ್ಲ. Thank you ನಿಮ್ಮ ಉತ್ತರಕ್ಕಾಗಿ. ಮತ್ತೊಂದು ಪ್ರಶ್ನೆ ನಮ್ಮ ವೀಕ್ಷಕರಿಂದ ಲತಾ ಅವರು ಬರೆದಿದ್ದಾರೆ. ನಾನು ಒಂದು ದಿನಚರಿಯನ್ನು ಪಾಲಿಸಲು ಸಾಧ್ಯವಾಗುತ್ತಲೇ ಇಲ್ಲ. ಯಾವಾಗಲಾದರೂ ನಾನು ಪಾಲಿಸಿದರೆ ನನ್ನ ಆರೋಗ್ಯವೂ ಕೈ ಕೊಡುತ್ತದೆ ಅಥವಾ ನನ್ನ ಸ್ಥಿತಿಗತಿಗಳು ಬದಲಾಗುತ್ತವೆ. ಮತ್ತೆ ನಾನು ಹೊಸ ದಿನಚರಿಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಇದರಿಂದ ನಾನು ಹೇಗೆ ಹೊರಬರಬಹುದು?
ನೋಡಿ, ನೀವು ಈ ರೀತಿಯಾದಂಥ ಜನರಿಗೆ ಆರೈಕೆಯನ್ನು ಮಾಡುವಾಗ ಖಂಡಿತವಾಗಿ ನಿಮ್ಮ ದಿನಚರಿ ಸಂಪೂರ್ಣವಾಗಿ ಬದಲಾಗ್ತದೆ. ನಿಮ್ಮದೇ ಆಗಿರುವಂಥ ಸಮಯ ನಿಮಗೆ ಸಿಗಲಿಕ್ಕೆ ಹೋಗುವುದಿಲ್ಲ. ಇಲ್ಲಿ ಇವಾಗ ಅವರನ್ನು ಆರೈಕೆ ಮಾಡುವಂಥ ಸಮಯದಲ್ಲಿ ನಿಮ್ಮ ಆರೋಗ್ಯ ಹದಗೆಡ್ತದೆ ಅಂದರೆ ಸ್ವಲ್ಪ ಆಲೋಚನೆ ಮಾಡಬೇಕು. ನೀವು ಗಟ್ಟಿಯಾಗಿದ್ದರೆ ಮಾತ್ರನೇ ಇನ್ನೊಬ್ಬರನ್ನ ಆರೈಕೆ ಮಾಡಲಿಕ್ಕೆ ಸಾಧ್ಯ. ನಿಮಗೆ ಸುಕ್ಷೇಮ ಇಲ್ಲದೆ ಹೋದಾಗ ಅವರನ್ನ ಆರೈಕೆ ಮಾಡಲಿಕ್ಕೆ ಆಗೋದಿಲ್ಲ. ಅಲ್ಲಿ ಎಲ್ಲೋ ಒಂದೆಡೆ ನೀವು ಒಂದು ದಿಟ್ಟವಾದಂಥ ಹೆಜ್ಜೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಹೌದು, ಅವರು ನಮ್ಮ ಕುಟುಂಬಕ್ಕೆ ಪ್ರಿಯರು, ಸರಿ, ನಾನು ಒಪ್ಕೊಳ್ತೇನೆ. ಕುಟುಂಬ ನಮ್ಮನ್ನು ಅವರು ಒಂದು ಒಳ್ಳೆಯ ವಯಸ್ಸಿನಲ್ಲಿ ಇರಬೇಕಾದ್ರೆ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ರೆ ಸರಿ. ಆದರೆ ಇವಾಗ ನನ್ನ ಆರೋಗ್ಯವೂ ಸರಿ ಇಲ್ಲ, ಆ ಸಮಯದಲ್ಲಿ ಅವರನ್ನು ಹೇಗೆ ಆರೈಕೆ ಮಾಡುವುದು ಎಂಬುದಾಗಿ ನಾವು ನೋಡುವಾಗ ಆ ಸಮಯದಲ್ಲಿ ನೀವು ಬೇರೆ ಆಪ್ಷನ್ಗಳನ್ನು ಯೋಚನೆ ಮಾಡುವಂಥದ್ದು ಬಹಳ ಉತ್ತಮವಾಗಿರ್ತದೆ. ಏನು ಈ ಬೇರೆ ಆಪ್ಷನ್ ಎಂಬುದಾಗಿ ಹೇಳುವಾಗ, ನೀವು ಬೇರೆ ಯಾರಾದರೂ ಕೇರ್ ಗಿವರ್ನ ನಿಮ್ಮ ಕಣ್ಮುಂದೆನೇ ಅವರು ಇರಲಿ, ಆ ವ್ಯಕ್ತಿ ನಿಮ್ಮ ಕಣ್ಮುಂದೆ ಇರಲಿ, ಆದರೆ ಅವರಿಗೆ ಸ್ವಲ್ಪ ಆರೈಕೆಯನ್ನು ನೀಡುವುದಕ್ಕೆ ಬೇರೆ ಯಾರನ್ನಾದರೂ ನೀವು ಅಪಾಯಿಂಟ್ ಮಾಡಿಕೊಳ್ಳಬಹುದಾ? ಇಲ್ಲವಾದರೆ ನಿಮಗೆ ಗೊತ್ತಿರುವಂಥ ಜನರು ಯಾರಾದರೂ ಬಂದು ಸ್ವಲ್ಪ ಸಮಯಕ್ಕಾದರೂ ಅವ್ರನ್ನ ನೋಡಿಕೊಳ್ಳಬಹುದಾ? ಆವಾಗ ನಿಮಗೆ ಸ್ವಲ್ಪ ಸಮಯ ವಿಶ್ರಮಿಸಲು ನಿಮಗೆ ಸಮಯ ಸಿಗ್ತದೆ. ಜೊತೆಗೆ ಇನ್ನು ನೀವು ಇನ್ನೊಂದು ಏನು ಮಾಡ್ಬೋದು ಅಂದರೆ, ಈಗ ಅವರು ಮಲಗುವಂಥ ಸಮಯದಲ್ಲಿ ನೀವು ಮಲ್ಕೊಂಬಿಡಿ, ಅಥವಾ ಅವರು ಬೇರೆ ಯಾವುದೇ ಒಂದು ರೀತಿಯಾದಂಥ ಇವಾಗ ನಿಮ್ಮ ಸಹಾಯ ಬೇಡದೇ ಇರುವಂಥ ಸಮಯದಲ್ಲಿ ನೀವು ಸಹ ಎಷ್ಟು ವಿಶ್ರಮವನ್ನು ತೆಗೆದುಕೊಳ್ಳಿಕ್ಕಾಗತ್ತೆ ಅದನ್ನು ನೀವು ಮಾಡಿಬಿಡಿ. ಆ ಸಮಯದಲ್ಲಿ ನೀವು ಎಷ್ಟು ನಿಮ್ಮ ಕೆಲಸಗಳನ್ನ ಮಾಡುವುದಕ್ಕೆ ಉಪಯುಕ್ತವಾಗ್ತದೋ ಅದನ್ನು ಮಾಡಿಕೊಳ್ಳಿ. ಆವಾಗ ನಿಮಗೂ ಸಹ ಒಂದು ಸ್ವಲ್ಪ ರೆಸ್ಟ್ ಸಿಗುವಂಥದ್ದಾಗಿರ್ತದೆ. ಯಾಕೆಂದರೆ ಈ ಸಮಯದಲ್ಲಿ ಏನಾಗತ್ತೆ, ಎರಡು ಕಂಪ್ಲೇನು ಮೇಯ್ನಾಗಿ ಕೇರ್ ಗಿವರ್ಸಲ್ಲಿ ಬರುವಂಥದ್ದೇನು, ಯಾವುದೇ ರೀತಿಯಾದಂಥ ಸಮಯ ಇರೋದಿಲ್ಲ. ಎರಡನೇದಾಗಿ ನಿದ್ದೆ ಸರಿಯಾಗಿ ಆಗೋದಿಲ್ಲ, ಅವ್ರಿಗೆ ರೆಸ್ಟ್ ಅನ್ನೋದೇ ಸಿಗೋದಿಲ್ಲ. ಇದು ಸಾಮಾನ್ಯವಾಗಿ ವಿಶೇಷವಾದಂಥ ಸೇವೆ ಮಾಡುವಂಥವರು ಹಾದು ಹೋಗುವಂತಹ ಒಂದು ಹಂತ ಎಂಬುದಾಗಿ ನಾನು ತಿಳ್ಕೊಳ್ತೇನೆ. ಹಾಗಾಗಿ ಎಲ್ಲೆಲ್ಲಿ ನಿಮಗೆ ಸಮಯ ಆಗುತ್ತಲ್ಲ, ಆ ಸಮಯದಲ್ಲಿ ನಿಮಗೆ ಬೇಕಾಗಿರುವಂಥದ್ದನ್ನು ನಿಮ್ಮ ದೇಹಕ್ಕೆ ನೀವು ಮಾಡಿಕೊಳ್ಳಬೇಕು.
ನಾನು ನೋಡಿದ ಹಾಗೆ ಈ ಆ, ಆಹಾರಕ್ಕೆ ನೀಡುವಂಥವ್ರು ಕೋಪದಲ್ಲಿರ್ತಾರೆ. ಅದು ಮೇ ಬಿ ಅವರು ಫಿಸಿಕಲಿ ಟಯರ್ಡ್ ಆಗಿರ್ತಾರೋ, ಮೆಂಟಲಿ ಟಯರ್ಡ್ ಆಗಿರ್ತಾರೋ, ಅದರಿಂದ ಅವ್ರು ಆಡುವ ಮಾತು ಕಠಿಣವಾದ ಮಾತುಗಳಾಗಿರುತ್ತೆ.
ಹ್ಮ್.
ಅದರಿಂದ ಆರೈಕೆಯನ್ನು ತೆಗೆದುಕೊಳ್ಳುವವರ ಮನಸ್ಸು ಕೂಡ ಅವರು ನೋಯಿಸ್ತಾರೆ. ಇಂಥ ಸ್ಥಿತಿಗತಿಯಲ್ಲಿ ಅವರ ಮನಸ್ಥಿತಿಯನ್ನು ಅವರು ಹೇಗೆ ಬದಲಾಯಿಸಿಕೊಳ್ಳಬಹುದು?
ನೋಡಿ, ಈಗ ಅವರು ಮೊದಲನೇದಾಗಿ ತಮ್ಮಲ್ಲಿ ಆ ಕೋಪ ಇದೆ, ಆ ಕೋಪದಿಂದ ಅವರಿಗೆ ಹಾನಿ ಆಗ್ತಾ ಇದೆ, ಆ ಕೋಪದ ಪ್ರತಿಕ್ರಿಯೆಗಳು ಎಲ್ಲೋ ಒಂದು ಕಡೆ ಅವರಿಗೆ ಒಂದು ರೀತಿಯಾದಂಥ ನೋವನ್ನು ಉಂಟು ಮಾಡ್ತದೆ ಎಂಬುದಾಗಿ ಒಪ್ಪಿಕೊಂಡಿದ್ದಾರೆ. ಇದು ಮೊದಲನೆಯ ಹೆಜ್ಜೆ ಆಯ್ತಾ. ಇವಾಗ ನೋಡಿ, ನಿಮಗೆ ಕೋಪ ಬರುವಂಥದ್ದು ಸಹಜ. ಅದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಏನಂತೆ ವಿಶೇಷವಾದಂಥ ಗುಣ ಏನಲ್ಲ ಅದು. ಕೋಪ ಬರುವಂಥದ್ದು ಸಹಜ. ಕಾರಣ ಇಷ್ಟೇನೆ, ನೀವು ಈ ಕಾರ್ಯವನ್ನು ಮಾಡುವುದಕ್ಕಿಂತ ಮುಂಚೆ, ಹಾರೈಕೆಯನ್ನು ಮಾಡುವುದಕ್ಕಿಂತ ಮುಂಚೆ ನಿಮ್ಮ ಹಳೆಯ ಜೀವಿತ ಇರುತ್ತಲ್ಲ, ಅದು ಸಂಪೂರ್ಣವಾಗಿ ವಿಭಿನ್ನವಾಗಿರ್ತದೆ. ನೀವು ಬೇರೆ ಎಲ್ಲ ಕೆಲಸಗಳನ್ನು ಮಾಡ್ಬೋದಾಗಿತ್ತು, ಇಷ್ಟ ಬಂದಾಗ ಎಲ್ಲಿ ಬೇಕಾದರೂ ಹೋಗ್ಬೋದಾಗಿತ್ತು, ಎಲ್ಲಿ ಬೇಕಾದ್ರೂ ಬರ್ಬೋದಾಗಿತ್ತು, ಎಲ್ಲಿ ಬೇಕಾದರೂ ಇರಬಹುದಾಗಿತ್ತು, ಏನು ಬೇಕಾದರೂ ಮಾಡ್ಬೋದಾಗಿತ್ತು. ಆದರೆ ಈಗ ಈ ಒಂದು ಸಂದರ್ಭ, ಆರೈಕೆ ನೀಡುವಂಥ ಸಂದರ್ಭ ಬಂದಂಥ ಕ್ಷಣದಿಂದ ನಿಮಗೆ ಏನಾಗ್ತಾ ಇದೆ, ನೀವು ಯಾವುದೇ ಬೇರೆ ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಜೊತೆಗೆ ಇಲ್ಲೇ ನೀವು ಹೆಚ್ಚಿನ ಸಮಯವನ್ನು ಕಳೆಯುತ್ತಿರುವಂಥ ಕಾರಣದಿಂದ ಬೇರೆ ಎಲ್ಲೂ ಸಹ ಗಮನ ಹರಿಸೋಕ್ಕಾಗ್ತಾ ಇಲ್ಲ. ಆ ವ್ಯಕ್ತಿನೂ ಸಹ ಸರಿಯಾದ ರೀತಿಯಲ್ಲಿ ಪ್ರತಿಕ್ರಿಯಿಸ್ತಾ ಇಲ್ಲ. ಕಾರಣ ಅವರ ಅನಾರೋಗ್ಯತೆಯ ಅನಾರೋಗ್ಯತೆಯ ಒಂದು ಪರಿಸ್ಥಿತಿಯಿಂದ. ಹಾಗಾಗಿ ನಿಮಗೆ ಕೋಪ ಬರುವಂಥದ್ದು ಸಹಜ. ಈ ಸಮಯದಲ್ಲಿ ನೀವು ಹೇಗಾದರೂ ಮಾಡಿ ಆ ಕೋಪವನ್ನು ತಡೆ ಹಿಡಿಯುವಂಥದ್ದು, ವೈಯಕ್ತಿಕವಾಗಿ ನೀವು ಮೊದಲು ಆ ಪ್ರಯತ್ನ ಮಾಡುವಂಥದ್ದು ಬಹಳ ಒಳ್ಳೆಯದು. ಅದಾದ ನಂತರ ಈ ಸಂದರ್ಭವನ್ನು ನೀವು ಇತರರೊಟ್ಟಿಗೆ ಮಾತನಾಡಿ, ನಿಮಗೆ ಈ ರೀತಿನಲ್ಲಿ ಆಗ್ತಾ ಇದೆ, ನನಗೆ ಯಾರ್ದಾದ್ರೂ ಹೆಲ್ಪ್ ಬೇಕು, ನನಗೆ ಸಹಾಯ ಬೇಕಾಗಿದೆ, ಯಾವ ರೀತಿಯಲ್ಲಿ ಇದನ್ನು ಟ್ಯಾಕಲ್ ಮಾಡಬಹುದು ಅನ್ನುವಂಥದ್ದನ್ನು ನೀವು ನೆರವಿಗೆ ಅವರಿಗೆ ಅವರ ಬಳಿಯಲ್ಲಿ ನೆರವಿಗೆ ಹೋಗಿ ಆ ನೆರವನ್ನು ಕೇಳಲೇಬೇಕಾಗತ್ತೆ ಅನ್ನುವಂಥದ್ದು ನನ್ನ ಅನಿಸಿಕೆ ಆಗಿರ್ತದೆ.
Thank you ಅನಶ್ವರೇ. ಮುಂದಿನ ಪ್ರಶ್ನೆ ನಮ್ಮ ವೀಕ್ಷಕರಿಂದ ಬಂದಿದೆ. ಜೇಕಬ್ ಅವರು ಬರೆದಿದ್ದಾರೆ,
ಹ್ಮ್ ಹ್ಮ್ ಹ್ಮ್
ನನ್ನ ತಾಯಿಯು ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ವೈದ್ಯರು ಅವರು ಹೆಚ್ಚು ಕಾಲ ಬದುಕುವುದಿಲ್ಲವೆಂದು ನಮಗೆ ತಿಳಿಸಿದ್ದಾರೆ.
ಹ್ಮ್
ಈ ದಿನಗಳಲ್ಲಿ ನಾನು ಅವರೊಂದಿಗೆ ಹೇಗೆ ಸಮಯವನ್ನು ಕಳೆಯಬಹುದು?
ಹ್ಮ್ ಬಹಳ ದುಃಖಕರವಾದಂಥ ಸಂಗತಿ. ನೋಡಿ, ಒಬ್ಬ ಮನುಷ್ಯ ಸಂತೋಷದಿಂದ ಬದುಕಲಿಕ್ಕೆ ಹೇಗೆ ಸಾಧ್ಯ ಅಂದರೆ, ಯಾವಾಗ ಸಾಯ್ತಾನೆ ಅನ್ನೋದು ಗೊತ್ತಿರೋದಿಲ್ಲ. ಅಂದರೆ ನಾವು ಯಾವತ್ತೋ ಒಂದು ದಿವಸ ಸಾಯ್ತೀವಂತ ಗೊತ್ತು, ಆದರೆ ಯಾವಾಗ ಸಾಯ್ತೀವಂತ ಗೊತ್ತಿಲ್ಲ. ಹಾಗಾಗಿ ನಾವು ಈ ಸಮಯವನ್ನು ನಾವು ಚೆನ್ನಾಗಿ ಬದುಕ್ತೇವೆ. ಆದರೆ ಈ ರೀತಿಯಾದಂಥ ಪರಿಸ್ಥಿತಿ ಬಂದಾಗ, ಅಯ್ಯೋ ಇನ್ನು ಜಾಸ್ತಿ ದಿವಸ ಬದುಕಿರೋದಿಲ್ಲ, ಸ್ವಲ್ಪ ದಿವಸ ಮಾತ್ರ ಇರ್ತಾರೆ ಅನ್ನುವಾಗ ನಮ್ಮಲ್ಲಿ ಏನೋ ಒಂದು ರೀತಿಯಾದಂಥ ಕಳವಳ, ಭಯ, ಗೊಂದಲ, ಒಂದು ರೀತಿಯಲ್ಲಿ ನಿಸ್ಸಹಾಯಕತೆ ಇರುವಂತಹ ಒಂದು ಪರಿಸ್ಥಿತಿ. ಈ ಸಮಯದಲ್ಲಿ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂದರೆ, ನಿಮ್ಮ ತಾಯಿ ಈ ರೀತಿಯಾದಂಥ ಪರಿಸ್ಥಿತಿಯಲ್ಲಿ ಇರಬೇಕಾದ್ರೆ ಅವರ ಮೇಲೆ ಸಂಪೂರ್ಣವಾದಂಥ ಗಮನವಿಟ್ಟು ಎಷ್ಟು ಸಮಯ ಅವರೊಟ್ಟಿಗೆ ಕಳೀಲಿಕ್ಕಾಗತ್ತೆ ನೀವು ಕಳೀರಿ. ಅವರೊಂದಿಗೆ ನೀವು ಯಾವ ಯಾವ ರೀತಿಯಾದಂಥ ಒಂದು ಮೆಮರೀಸ್ ಇಟ್ಕೊಂಡಿರ್ತೀರ ಅಲ್ಲ, ಯಾವ ಯಾವ ರೀತಿಯಾದಂಥ ಒಂದು ನೆನಪುಗಳಿರ್ತಲ್ಲ, ಅದನ್ನು ನೀವು ಪುನಃ ಹೇಳ್ಕೊಂಡು ಆ ದಿನ ಹೀಗೆ ಮಾಡಿದ್ರಲ್ಲ, ಈ ದಿನ ನಾನು ಹೀಗೆ ಮಾಡಿದರೆ ನೀವು ಈ ರೀತಿಯಲ್ಲಿ ಪ್ರತಿಕ್ರಿಯಿಸ್ತೀರಿ, ಇದನ್ನು ನೀವು ಹಂಚಿಕೊಳ್ಳುವಂಥದ್ದು ಬಹಳ ಮುಖ್ಯವಾಗ್ತದೆ. ಮೂರನೇದಾಗಿ, ಇವಾಗ ಇಬ್ಬರಿಗೂ ಇಷ್ಟವಾಗಿರುವಂಥ ಆಹಾರ ಏನು, ಅದನ್ನು ನೀವು ಸೇವನೆ ಮಾಡಲಿಕ್ಕೆ, ನೀವು ಅದನ್ನ ನೀವು ತಿನ್ನಲಿಕ್ಕೆ ನೀವು ಆರಂಭಿಸಿ, ತರಿಸ್ಕೊಳ್ಳಿ, ಎಲ್ಲೇನಾದರೂ ಏನಾದರೂ ಮಾಡಿ. ಆಮೇಲೆ ಅವ್ರಿಗೆ ಏನಾದರೂ ಒಂದು ಹೊಸದಾಗಿ ಏನಾದರೂ ಮಾಡಬೇಕು ಅಥವಾ ಎಲ್ಲಾದರೂ ಹೋಗಬೇಕು ಅಂದರೆ ಸಾಧ್ಯ ಆದರೆ ನಿಮ್ಮ ಜೊತೆಗೆ ಅವ್ರನ್ನ ಕರ್ಕೊಂಡು ಹೋಗಿ. ಸ್ವಲ್ಪ ಕಷ್ಟ ಆಗತ್ತೆ ಹೌದು, ಯಾಕಂದರೆ ಅವರು ಮುಂಚೆ ಹೇಗಿದ್ರು ಆ ಪರಿಸ್ಥಿತಿಯಲ್ಲಿ ಇರಲಿಕ್ಕೆ ಅವ್ರಿಗೆ ಆಗೋದಿಲ್ಲ. ಆ ಸಮಯದಲ್ಲಿ ನಾನು ಏನು ಹೇಳುವಂಥದ್ದು, ದಯಮಾಡಿ ನಿಮ್ಮ ಕೈಯಿಂದ ಎಷ್ಟು ಸಾಧ್ಯವಾಗ್ತದೆ ಆ ಕೆಲಸ ಕಾರ್ಯಗಳನ್ನು ಮಾಡುವುದಕ್ಕೆ ಅವ್ರನ್ನ ಹೊರಗಡೆ ಕರ್ಕೊಂಡೋಗಿ ಒಂದು ಫ್ರೆಶ್ ಗಾಳಿ, ಹೊಸ ಜಾಗ, ಯಾವ್ದಾದ್ರು ಒಂದು ಹಿಲ್ ಸ್ಟೇಷನು ಎಲ್ಲಾದರೂ ಒಂದು ಕರ್ಕೊಂಡು ಸಮಯವನ್ನು ಕಳಿಬಹುದಾ? ಖರ್ಚುನು ಸ್ವಲ್ಪ ಜಾಸ್ತಿ ಆಗತ್ತೆ, ಆದರೆ ಈ ರೀತಿಯಲ್ಲಿ ಮಾಡುವಾಗ ಅಟ್ಲೀಸ್ಟ್ ಅವರು ತಮ್ಮ ಪ್ರಾಣವನ್ನು ಇಲ್ಲಿ ಕೊಡುವುದಕ್ಕಿಂತ ಮುಂಚೆ ಎಲ್ಲಾದರೂ ಒಂದು ರೀತಿಯಲ್ಲಿ ಒಳ್ಳೆಯ ಸಮಯವನ್ನು ಕಳೆದಿರ್ತೀರ. ಹಾಗೆ ಅದೇ ರೀತಿ ಸಮಯದಲ್ಲಿ ನಿಮ್ಮ ಹಾಗೂ ಅವರ ಮಧ್ಯದಲ್ಲಿ ಯಾವುದಾದ್ರೂ ಕಹಿ ನೆನಪುಗಳಿದ್ರೆ, ಏನಾದರೂ ತಪ್ಪು ಕಾರ್ಯಗಳನ್ನು ಮಾಡಿದರೆ ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯನಾ? ಅದನ್ನು ನೀವು ಆಲೋಚನೆ ಮಾಡಿ. ಇದೆಲ್ಲದರ ಜೊತೆಗೆ ಕೂತು ಪ್ರಾರ್ಥನೆ ಮಾಡಿ, ಅವರ ಜೊತೆಗೆ ಕೂತು ಪ್ರಾರ್ಥನೆ ಮಾಡಿ. ಪ್ರಾರ್ಥನೆ ಮಾಡುವುದು ಅವರಿಗೆ ಒಂದು ರೀತಿಯಾದಂಥ ಧೈರ್ಯವನ್ನು ಕೊಡುವಂಥದ್ದಾಗಿರ್ತದೆ. ಇವಾಗ ನಾವು ಪ್ರಾರ್ಥನೆ ಮೂಲಕ ಅನೇಕ ಸನ್ನಿವೇಶಗಳನ್ನು ಬದಲಿಸುವಂಥದ್ದನ್ನು ನಾವು ಕಾಣ್ತೇವೆ. ಇದರ ಜೊತೆಗೆ ಅವ್ರಿಗೆ ನೀವೇನು ಮಾಡಬೇಕು, ಅವರಿಗೂ ಸಹ ಈಗಾಗಲೇ ಗೊತ್ತಾಗಿರುತ್ತೆ, ಕ್ಲೂ ಬಂದ್ಬಿಟ್ಟಿರುತ್ತೆ, ನಾನು ಇನ್ನು ಹೆಚ್ಚು ಕಾಲ ಬದುಕೋದಿಲ್ಲ, ನಾನು ತೀರಿ ಹೋಗ್ತೇನೆ ಅಂತ. ನಮಗೆ ಈ ಯೋಹಾನನ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ಮಾರ್ತಳನ ಮರಿಯಳನ ಯೇಸುಸ್ವಾಮಿ ಭೇಟಿ ಆದಾಗ, ಲಾಜರನು ತೀರಿ ಹೋಗಿರ್ತಾನೆ, ಭೇಟಿಯಾದಾಗ ಮಾರ್ತಳೆ ಕೇಳ್ತಾನೆ, ನೀನು ಇದ್ದಿದ್ದರೆ ಸ್ವಾಮಿ ನನ್ನ ತಮ್ಮ ತೀರಿ ಹೋಗ್ತಾ ಇರಲಿಲ್ಲ, ನೀನು ಯಾಕಪ್ಪ ಬಿಟ್ಟು ಹೋದೆ ಎಂಬುದಾಗಿ ಕೇಳುವಾಗ ಸ್ವಾಮಿ ಹೇಳ್ತಾನೆ, ನಾನೇ ಪುನರುತ್ಥಾನವೂ ಜೀವವೂ ಆಗಿದ್ದೇನೆ, ನನ್ನನ್ನು ನಂಬುವವನು ಸಾಯುವುದಿಲ್ಲ, ಬದುಕುತ್ತಾ ನಮ್ ನನ್ನನ್ನು ನಂಬುವವನು ಎಂದಿಗೂ ಸಾಯುವುದಿಲ್ಲ ಅನ್ನುವಂಥ ವಾಕ್ಯವನ್ನು ನಾವು ಕೇಳ್ತೇವೆ. ಆ ರೀತಿಯಾದಂಥ ಸತ್ಯವೇದದಿಂದ ಆಶ್ವಾಸನೆಯನ್ನು ಕೊಡುವಂತಹ ವಾಕ್ಯಗಳನ್ನು ನೀವು ಅವರೊಡನೆ ಹಂಚಿಕೊಳ್ಳಬೇಕಾಗ್ತದೆ. ಆವಾಗ ಅವರಿಗೆ ಸತ್ತ ನಂತರವೂ ಸಹ ದೇವರನ್ನ ಜೊತೆಗಿರ್ತಾನೆ ಅನ್ನುವಂತಹ ಭರವಸೆ ಅವರಿಗೆ ಮತ್ತೊಮ್ಮೆ ಅದು ಚಿಗುರೊಡೆಯುವಂಥದ್ದಾಗಿರ್ತದೆ. ಈ ರೀತಿಯಾದಂಥ ಕಾರ್ಯಗಳನ್ನು ಮಾಡುವುದರ ಮೂಲಕ ಎಲ್ಲೋ ಒಂದು ಕಡೆ ಅವರ ಸ್ಥಿತಿಗತಿಯನ್ನು ಹೆಚ್ಚಳಪಡಿಸಬಹುದು ಅನ್ನುವಂಥದ್ದು ನನ್ನ ಅನಿಸಿಕೆ.
ನನ್ಗೊಂದು ಪ್ರಶ್ನೆ ಇದೆ, ನಿಜವಾಗ್ಲೂ ದೇವರು ನಮ್ಮನ್ನು ಪ್ರೀತಿ ಮಾಡುವುದೇ ಆದರೆ ಆರೈಕೆ ತಗೊಂಡುಕೊಳ್ಳುವ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿ ಆಗಲಿ ಅಥವಾ ಇನ್ನೊಬ್ಬರನ್ನು ಆ, ನಾವು ನೋಡಿಕೊಳ್ಳುವ ಸ್ಥಿತಿಯಲ್ಲಿ ಆಗಲಿ ಯಾಕೆ ದೇವರು ನಮ್ಮನ್ನ ಇಡಬೇಕು?
ನೋಡಿ, ಇದು ಒಂದು ಒಳ್ಳೆಯ ಪ್ರಶ್ನೆ ಆಯ್ತಾ. ಈಗ ದೇವರು ನಮ್ಮಿಂದ ಒಳ್ಳೆಯದನ್ನೇ ಬಯಸ್ತಾನೆ ಎಂಬುದಾಗಿ ಹೇಳಬೇಕಾದ್ರೆ ಯಾಕೆ ಈ ಒಂದು ನರಳಾಟವನ್ನು ನಮ್ಮ ಮಧ್ಯದಲ್ಲಿ ಇಟ್ಟ ಇಟ್ಟಿದ್ದಾನೆ, ಶ್ರಮೆಯನ್ನು ಇಟ್ಟಿದ್ದಾನೆ? ಇದು ನಾವು ಕೇಳುವಂಥ ಪ್ರಶ್ನೆಯಲ್ಲಿ ಯಾವುದೇ ರೀತಿಯಾದಂಥ ತಪ್ಪಿಲ್ಲ, ಕೇಳಬಹುದು. ಅನೇಕ ಬಾರಿ ಏನಾಗತ್ತೆ, ನಾನು ಈಗಾಗಲೇ ಕೆಲವೊಂದು ಸಂಚಿಕೆಗಳಲ್ಲಿ ಹೇಳಿದ್ದೇನೆ, ಒಂದೊಂದು ಬಾರಿ ನಾವು ಮಾಡುವಂಥ ನಿರ್ಧಾರಗಳಿಂದ ನಾವು ಆ ಪರಿಸ್ಥಿತಿಯಲ್ಲಿ ಇರ್ತೇವೆ. ಇನ್ನು ಕೆಲವೊಂದು ಬಾರಿ ಬೇರೆಯವರು ನಮಗೆ ನಿರ್ಧಾರ ಮಾಡುವುದರಿಂದ ಆ ಪರಿಸ್ಥಿತಿಗೆ ಬಂದ್ಬಿಟ್ಟಿರ್ತೇವೆ. ಇನ್ನೊಂದು ಕೆಲವೊಂದು ಬಾರಿ ನಮ್ಮ ಆಯ್ಕೆಗಳು ನಮ್ಮನ್ನ ಆಟೋಮೆಟಿಕ್ ಆಗಿ ಅದರ ಪರಿಣಾಮವಾಗಿ ದೂಡುವಂಥದ್ದಾಗಿರ್ತದೆ. ಈ ಎಲ್ಲ ಸಂದರ್ಭಗಳನ್ನು ಬದಿಗಿಟ್ಟಾಗ್ಯೂ ಸಹ ದೇವರ ಒಂದು ದೊಡ್ಡ ಚಿತ್ರಣದಲ್ಲಿ ಆ ಸನ್ನಿವೇಶ ಬೇರೆ ಇರ್ತದೆ. ಇವಾಗ ನಾವು ರೂತಳ ಒಂದು ಉದಾಹರಣೆಯನ್ನ, ಅಂದರೆ ರೂತಳ ಪುಸ್ತಕದ ಉದಾಹರಣೆಯನ್ನ ತೆಗೆದುಕೊಂಡ್ರೆ ನೋಡಿ, ನವೋಮಿ ಹತ್ತು ವರ್ಷದಲ್ಲಿ ತನಗೆ ಸಂಬಂಧಪಟ್ಟಂತ ಎಲ್ಲರನ್ನ ಕಳೆದುಕೊಳ್ತಾಳೆ.
ಹ್ಮ್.
ಹತ್ತು ವರ್ಷ ನಾನು ಮಾತನಾಡ್ತಾ ಇರುವಂಥದ್ದು. ಈ ಹತ್ತು ವರ್ಷದಲ್ಲಿ ಎಲ್ಲರನ್ನ ಕಳ್ಕೊಳ್ತಾಳೆ. ಆಕೆಗೆ ಹೇಗಿರುತ್ತೆ? ಕೇವಲ ಒಂದೆರಡು ವರ್ಷಗಳ ಮಾತು ನಾನು ಹೇಳ್ತಾ ಇಲ್ಲ, ಹತ್ತು ವರ್ಷದಲ್ಲಿ ಅಲ್ಲಿಂದ ಬಂದು ಆಕೆ ರೂತನ್ನ ಒಬೇದನಿಗೆ ಮದುವೆ ಮಾಡಿ ಕೊಡುವಾಗ ಅನೇಕ ವರ್ಷಗಳಾಗಿರ್ತದೆ. ಸೊ ಈ ಒಂದು ದೊಡ್ಡ ಚಿತ್ರಣವನ್ನು ನಾವು ಕಾಣುವಾಗ ನಮಗೆ ಈ ಚಿಕ್ಕ ಚಿತ್ರಣಗಳಲ್ಲಿ ಅನೇಕ ಕಷ್ಟಗಳು, ಡಿಸ್ಟರ್ಬೆನ್ಸ್ಗಳು ಕಾಣ್ತವೆ. ಆದರೆ ಸ್ವಾಮಿಯ ಒಂದು ಪಿಕ್ಚರಲ್ಲಿ ಆ ದೊಡ್ಡ ಚಿತ್ರಣದಲ್ಲಿ ಏನಾಗಬೇಕು ಅದೇ ಆಗುವಂಥದ್ದಾಗಿರ್ತದೆ. ಇದೆಲ್ಲದರ ಮಧ್ಯದಲ್ಲಿ ದೇವರು ತನ್ನ ಒಳ್ಳೆ ಕಾರ್ಯಗಳನ್ನು ಆತನು ಯಾವಾಗಲೂ ಮಾಡುವ ಆತನ ಆಗಿರ್ತಾನೆ. ಇವಾಗ ನಾವು ರೋಮಪುರದವರಿಗೆ ಬರೆದ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನವನ್ನು ನಾವು ನೋಡಿಕೊಳ್ಳಬೇಕಾದ್ರೆ ಅಲ್ಲಿ ವಾಕ್ಯ ನಮಗೆ ಹೀಗೆ ತಿಳಿಸ್ತದೆ: ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ. ಅಂದರೆ ಆತನು ಆ ಕರೆ ಕೊಡುವಂಥ ಸಮಯದಲ್ಲಿ ನಮ್ಮೆಲ್ಲರಿಗೂ ಹಿತ ಆಗಬೇಕು, ಒಳ್ಳೆಯದಾಗಬೇಕು ಅನ್ನುವಂಥದ್ದೇ ಆತನ ಆಶಯ ಆಗಿರ್ತದೆ. ಯಾಕೆಂದರೆ ನಮ್ಮನ್ನು ನಿರ್ಮಿಸಿದ ನಂತರ ಆತನು ಇವ್ರಿಗೋಸ್ಕರ ಕೆಟ್ಟದ್ದು ಮಾಡಬೇಕು, ತಮಾಷೆ ನೋಡೋಣ, ಆ ರೀತಿಯಂಥ ಚಂಚಲತ್ವವನ್ನು ಉಳ್ಳಂತಹ ದೇವರಲ್ಲ. ಸೊ ಈ ದೇವರು ನಮ್ಮನ್ನು ಸೃಷ್ಟಿ ಮಾಡಿದಾನೆ ಎಂಬುದಾಗಿ ಹೇಳಿದ ಮೇಲೆ ಆತನು ನಮ್ಮಲ್ಲಿ ಅನೇಕ ರೀತಿಯಾಗಿ ಒಳ್ಳೆಯದನ್ನು ಮಾಡುವ ಆತನು ಆಗಿರ್ತಾನೆ. ಇವಾಗ ನಾವು ಇಷ್ಟೇ ಯಾಕೆ, ಕೊರಿಂಥ ಎರಡನೇ ಪತ್ರಿಕೆ ಮೊದಲನೇ ಅಧ್ಯಾಯದ ಕೆಲವು ವಚನಗಳನ್ನು ನಾವು ನೋಡಿಕೊಳ್ಬೇಕಾದ್ರೆ, ಕೊರಿಂಥ ಎರಡನೇ ಪತ್ರಿಕೆ ಮೊದಲನೇ ಅಧ್ಯಾಯದ ಮೂರು ನಾಲ್ಕು ವಚನಗಳನ್ನು ನಾವೀಗ ಓದಿಕೊಳ್ಳೋಣ. ಇದರಲ್ಲಿ ವಾಕ್ಯ ಹೀಗೆ ಹೇಳ್ತದೆ: ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರವಾಗಲಿ. ಆತನು ಕನಿಕರವುಳ್ಳ ತಂದೆಯು ಸಕಲ ವಿಧವಾಗಿ ಸಂತೈಸುವ ದೇವರು ಆಗಿದ್ದು ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ನಮ್ಮನ್ನು ಸಂತೈಸುತ್ತಾನೆ. ಹೀಗೆ ದೇವರಿಂದ ನಮಗಾಗುವ ಆದರಣೆಯ ಮೂಲಕ ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನ ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ.
ನೋಡಿ, ಈ ವಾಕ್ಯ ನಮಗೆ ಸುಂದರವಾಗಿ ಹೇಳುವಂಥದ್ದು ಏನಂದ್ರೆ, ನಮ್ಮನ್ನ ಸಂತೈಸ್ತಾನೆ, ಕಾರಣ ನಾವು ಇತರರನ್ನ ಸಂತೈಸಬೇಕು. ನಮ್ಮನ್ನ ಇಲ್ಲೇ ತನಕ ನೋಡಿಕೊಂಡಿದ್ದಾನೆ. ನಾವು ಎಷ್ಟು ಬಾರಿ ಆತನಿಗೆ ವಾಪಸ್ಸು ನಾವು ರೆಬೆಲ್ ಆಗಿಲ್ಲ, ಎಷ್ಟು ಬಾರಿ ಆತನ ವಿರುದ್ಧವಾಗಿ ಹೋಗಿಲ್ಲ.
ಹೌದು, ಆಗಿದೆ.
ಆತನಿಗೆ ಕೋಪ ಬರಬೇಕಾ ಬೇಡವಾ, ನಮ್ಮನ್ನು ಬಿಟ್ಬಿಡ್ಬೇಕಾ ಬೇಡವಾ? ಆದಾಗ್ಯೂ ಸಹ ನಮಗೆ ಆ ದಿನದ ಆಹಾರವನ್ನು ಕೊಟ್ಟು, ಉಡುಗೆಯನ್ನು ಕೊಟ್ಟು, ನಮಗೆ ಇರುವುದಕ್ಕೆ ನೆರಳನ್ನು ಕೊಟ್ಟು, ಒಳ್ಳೆಯ ಆಲೋಚನೆ ಕೊಟ್ಟು, ನಮ್ಮ ನಡೆ ನುಡಿ ಎಲ್ಲವನ್ನ ನೋಡಿಕೊಳ್ತಾ ಬಂದಿದ್ದಾನೆ. ನಮಗಿರುವಂಥ ಶಕ್ತಿಯಲ್ಲಿ ಇನ್ನೊಬ್ಬರ ಆರೈಕೆಯನ್ನು ಮಾಡಲಿಕ್ಕೆ ನಮಗೆ ಆಗೋದಿಲ್ವಾ? ಸೊ ದೇವರು ನಮಗೆ ಯಾವಾಗಲೂ ಹಿತವನ್ನೇ ಬಯಸುವ ಆತನಾಗಿರ್ತಾನೆ. ಬಟ್ ಕೆಲವೊಂದು ಬಾರಿ ನಮ್ಮ ಪರಿಸ್ಥಿತಿಗಳು, ಅಂದರೆ ನಾವು ಮಾಡುವಂತಹ ಆಯ್ಕೆಗಳು ನಮ್ಮನ್ನು ಆ ಒಂದು ನಿಸ್ಸಹಾಯಕ ಪರಿಸ್ಥಿತಿಗೆ ತಳ್ಳುವಂಥದ್ದು ಆಗಿರ್ತದೆ.
ಆಗಿದೆ. ನಾವು ನಮ್ಮ ಸಂಚಿಕೆಯ ಅಂತಿಮ ಭಾಗಕ್ಕೆ ಬಂದಿದ್ದೇವೆ. ಎನೋಶ್ ಅವರೇ, ಕೊನೆಯದಾಗಿ ಈ ಆರೈಕೆಯನ್ನು ನೀಡುವಂತ ಮನುಷ್ಯರಿಗೆ ಅಥವಾ ನಮ್ಮ ವೀಕ್ಷಕರಿಗೆ ನೀವು ಪ್ರಾರ್ಥನೆ ಮಾಡ್ತೀರಾ?
ಖಂಡಿತ. ನೋಡಿ, ಹಾರೈಕೆ ಮಾಡುವಂಥದ್ದು ಇದೆಯಲ್ಲ, ಅದಕ್ಕೆ ಬಹಳ ಧೈರ್ಯ ಬೇಕು, ಸಮಯ ಬೇಕು, ಹಾಗೂ ಆ ಮನಸ್ಸಿದೆಯಲ್ಲ, ಹೃದಯ ನಮಗೆ ಬೇಕು. ಆ ಮನಸ್ಸು ಹೃದಯ ನಾವು ಮಾಡಬೇಕಾದ್ರೂ ಸಹ ಅನೇಕ ಬಾರಿ ನಮಗೆ ಬೇಸರ ಆಗೋಗ್ಬಿಡುತ್ತೆ. ಇನ್ನೂ ಎಷ್ಟು ವರ್ಷ ನಾವು ಮಾಡಬೇಕಪ್ಪ, ಇದಕ್ಕೆ ಅಂತ್ಯವೇ ಇಲ್ವಾ, ಸಿಚುವೇಶನ್ ಬದಲಾಗೋದಿಲ್ವಾ ಅನ್ನುವಂಥ ಪರಿಸ್ಥಿತಿ ಬರುತ್ತೆ. ಇಂತಹ ಪರಿಸ್ಥಿತಿಗಳಲ್ಲಿ ದೇವರೇ ನಮಗೆ ಬಲವನ್ನು ತುಂಬಲಿಕ್ಕೆ ಸಾಧ್ಯ. ಹಾಗಾಗಿ ಪ್ರಾರ್ಥನೆ ಮಾಡುತ್ತಾ ಆತನ ಬಲಕ್ಕಾಗಿ ನಾವು ಕೋರೋಣ, ಪ್ರಾರ್ಥನೆ ಮಾಡೋಣ. ಜೀವಸ್ವರೂಪನೇ, ನಮ್ಮೆಲ್ಲರಲ್ಲಿಯೂ ಜೀವವಿರಬೇಕೆಂತಲೂ ಅದು ಸಂಪೂರ್ಣವಾಗಿರಬೇಕೆಂತಲೂ
ಜೀವ ಸ್ವರೂಪನೇ, ನಮ್ಮೆಲ್ಲರಲ್ಲಿಯೂ ಜೀವವಿರಬೇಕೆಂತಲೂ ಅದು ಸಂಪೂರ್ಣವಾಗಿರಬೇಕೆಂತಲೂ ಈ ಲೋಕದಲ್ಲಿ ಬಂದೆ.
ಈ ಲೋಕದಲ್ಲಿ ಬಂದೆ. ಆದರೆ ನಾವು ಅದನ್ನು ಮರೆತು ನಮ್ಮ ಸ್ವಂತ ಶಕ್ತಿಯ ಮೇಲೆ
ಆದರೆ ನಾವು ಅದನ್ನು ಮರೆತು ನಮ್ಮ ಸ್ವಂತ ಶಕ್ತಿಯ ಮೇಲೆ
ನಮಗೆ ಕೊಟ್ಟಿರುವಂಥ ಜೀವಿತವನ್ನು
ನಮಗೆ ಕೊಟ್ಟಿರುವಂಥ ಜೀವಿತವನ್ನು ನಿಭಾಯಿಸಲು ಯತ್ನಿಸುತ್ತಿದ್ದೇವೆ.
ನಿಭಾಯಿಸಲು ಯತ್ನಿಸುತ್ತಿದ್ದೇವೆ. ಸ್ವಾಮಿ, ನಾವು ಇಲ್ಲಿ ನಿನ್ನ ಆಜ್ಞೆಗಳನ್ನು ಅನೇಕ ಬಾರಿ ಮೀರಿ ನಡೆದಿದ್ದೇವೆ.
ಸ್ವಾಮಿ, ನಾವು ಇಲ್ಲಿ ನಿನ್ನ ಆಜ್ಞೆಗಳನ್ನು ಅನೇಕ ಬಾರಿ ಮೀರಿ ನಡೆದಿದ್ದೇವೆ.
ನಮ್ಮನ್ನು ಕ್ಷಮಿಸಿ.
ನಮ್ಮನ್ನು ಕ್ಷಮಿಸಿ.
ಪುನಃ ಮತ್ತೊಮ್ಮೆ ನಿನ್ನ ಮಕ್ಕಳನ್ನಾಗಿ ಅಂಗೀಕರಿಸು.
ಪುನಃ ಮತ್ತೊಮ್ಮೆ ನಿನ್ನ ಮಕ್ಕಳನ್ನಾಗಿ ಅಂಗೀಕರಿಸು.
ನಮಗೆ ಒಳ್ಳೆಯ ಹಾದಿಯನ್ನು ತೋರಿಸಿ,
ನಮಗೆ ಒಳ್ಳೆಯ ಹಾದಿಯನ್ನು ತೋರಿಸಿ,
ನೀನು ನಮ್ಮನ್ನು ನೋಡಿಕೊಳ್ಳುವ ಹಾಗೆ,
ನೀನು ನಮ್ಮನ್ನು ನೋಡಿಕೊಳ್ಳುವ ಹಾಗೆ,
ಇತರರನ್ನು ನಾವು ನೋಡಿಕೊಳ್ಳುವ ಹಾಗೆ
ಇತರರನ್ನು ನಾವು ನೋಡಿಕೊಳ್ಳುವ ಹಾಗೆ
ನಮಗೆ ಶಕ್ತಿಯನ್ನು ದಯಪಾಲಿಸು.
ನಮಗೆ ಶಕ್ತಿಯನ್ನು ದಯಪಾಲಿಸು.
ಆರೈಕೆ ನೀಡುವಾಗ ನಮಗೆ ಬೇಕಾಗಿರುವಂಥ ಬಲದಿಂದ,
ಹಾರೈಕೆ ನೀಡುವಾಗ ನಮಗೆ ಬೇಕಾದ ಬಲದಿಂದ, ಸ್ಥೈರ್ಯದಿಂದ, ಒಳ್ಳೆ ಮನಸ್ಸಿನಿಂದ,
ಸ್ಥೈರ್ಯದಿಂದ, ಒಳ್ಳೆ ಮನಸ್ಸಿನಿಂದ, ತಾಳ್ಮೆ, ದೀರ್ಘ ಶಾಂತಿಯಿಂದ ನಡೆಸಬೇಕೆಂಬುದಾಗಿ ಬೇಡಿಕೊಳ್ಳುತ್ತಾ ಯೇಸುವಿನ ಹೆಸರಿನಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ.
ತಾಳ್ಮೆ, ದೀರ್ಘ ಶಾಂತಿಯಿಂದ ನಡೆಸಬೇಕೆಂಬುದಾಗಿ ಬೇಡಿಕೊಳ್ಳುತ್ತ ಯೇಸುವಿನ ಹೆಸರಿನಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿ ಹೊಂದಿದ್ದೇವೆ.
ಆಮೇನ್.
ಆಮೇನ್.
ಮತ್ತೊಮ್ಮೆ ನಿಮ್ಮ ಉತ್ತರಗಳಿಗಾಗಿ ಮತ್ತು ನಿಮ್ಮ ಸಮಯಕ್ಕಾಗಿ ಧನ್ಯವಾದಗಳು ಎನೋಶ್ ಅವರೇ.
ನಿಮಗೂ ಸಹ ನನ್ನ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ವೀಕ್ಷಿಸಿರುವಂಥ ನಿಮಗೂ ಸಹ ನನ್ನ ಧನ್ಯವಾದಗಳು. ನೀವು ಒಬ್ಬರ ಹಾರೈಕೆಯನ್ನು ಮಾಡ್ತಾ ಇದ್ದಾರೆ ಎಂಬುದಾಗಿ ಹೇಳುವಾಗ ಯಾವತ್ತಿಗೂ ಧೈರ್ಯಗೆಡಬೇಡಿ. ಆ ದೇವರು ನಿಮಗೆ ಆದರಣೆಯನ್ನು ಕೊಡ್ತಾ ಇದ್ದಾನೆ. ನಿಮ್ಮನ್ನು ಸಂತೈಸುವ ಹಾಗೆ ನೀವು ಇತರರನ್ನು ಸಂತೈಸುವುದಕ್ಕೆ ನಿಮಗೆ ಶಕ್ತಿಯನ್ನು ಕೊಡ್ತಾನೆ. ಇದನ್ನು ನೀವು ನೆನಪಿನಲ್ಲಿಟ್ಟುಕೊಳ್ಳಿ.
ವೀಕ್ಷಕರೇ, ನಿಮ್ಮಲ್ಲಿ ಯಾರಾದರೂ ಈ ಹಾರೈಕೆಯನ್ನು ನೀಡುವಂಥವರೇ ಆಗಿದ್ದರೆ ಈ ಸಂಚಿಕೆ ನಿಮಗೆ ಉಪಯೋಗವಾಗಿದೆ ಎಂದು ನಾವು ನಂಬುತ್ತೇವೆ. ದೇವರ ಸಮಾಧಾನವು ನಿಮ್ಮ ಹೃದಯದಲ್ಲಿರಲಿ. ನಮ್ಮ ಅತಿಥಿ ಕೊಟ್ಟಿರುವ ಉತ್ತರವೆಲ್ಲವೂ ನೀವು ಮನದಟ್ಟು ಮಾಡಿಕೊಂಡು ಅದರಿಂದ ನಿಮಗೆ ಪ್ರೋತ್ಸಾಹ ಬರುವಂತೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡುವಂಥವರಾಗಿದ್ದೇವೆ. ಈ ನಮ್ಮ ಕಾರ್ಯಕ್ರಮದ ಹೆಸರು ಜೀವನದ ಕುರಿತು ಪ್ರಶ್ನೆಗಳು. ಕ್ರೈಸ್ಟ್ the world ಹಾಗೂ ಫೀಬಾ india ಪ್ರಸ್ತುತಪಡಿಸುತ್ತಿದೆ. ನಮ್ಮ ಕಾರ್ಯಕ್ರಮವನ್ನು ನೀವು ವೀಕ್ಷಿಸಬೇಕೆಂದು ನಾವು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗೂ ನಿಮ್ಮ ಪ್ರಶ್ನೆಗಳನ್ನು ಬರೆಯಲು ಮರೆಯಬೇಡಿ. ನಮ್ಮ ಸ್ಕ್ರೀನ್ ಮೇಲೆ ಬರುವ ಈ ಸಂಖ್ಯೆಗೆ ನೀವು ಕರೆಯ ಮೂಲಕ ಅಥವಾ whatsapp ಮೂಲಕ ನಿಮ್ಮ ಪ್ರಶ್ನೆಗಳನ್ನು ನಮಗೆ ತಿಳಿಸಬಹುದು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.
ನಮ್ಮನ್ನು ಸಂಪರ್ಕಿಸುವ ಮಾಹಿತಿ info at febaonline dot O R G ಅಥವಾ ಮೊಬೈಲ್ ಅಥವಾ whatsappನ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಆರು ಸೊನ್ನೆ ಆರು ನಾಲ್ಕು ಐದು ಮೂರು. ಧನ್ಯವಾದಗಳು.